ಶರಣು ಎನ್ನಿರೋ ನಮ್ಮ ಪಿಳ್ಳೆರಾಯನಿಗೆ, ಶರಣು ಶರಣು ಎನ್ನಿರೋ ನಮ್ಮ ಪಿಳ್ಳೆರಾಯನಿಗೆ, ನಮ್ಮನ್ನು ಕಾಪಾಡುವ ಡೊಳ್ಳು ಹೊಟ್ಟೆ ಗಣಪನಿಗೆ, ನಮ್ಮನ್ನು ಕಾಪಾಡುವ ಡೊಳ್ಳು ಹೊಟ್ಟೆ ಗಣಪನಿಗೆ, ಡೊಳ್ಳು ಹೊಟ್ಟೆ ಗಣಪನಿಗೆ. ವಿದ್ಯಾ ಬುದ್ಧಿಗೆಲ್ಲ ಸಿದ್ಧ ಪುರುಷ ನೀನು, ವಿದ್ಯಾ ಬುದ್ಧಿಗೆಲ್ಲ ಸಿದ್ಧ ಪುರುಷ ನೀನು, ಸದ್ದು ಮಾಡದೆ ನೀನು ನಮ್ಮನ್ನು ಸಲಹಯ್ಯ, ಸದ್ದು ಮಾಡದೆ ನೀನು ನಮ್ಮನ್ನು ಸಲಹಯ್ಯ. ಶರಣು ಶರಣು ಎನ್ನಿರೋ ನಮ್ಮ ಪಿಳ್ಳೆ ರಾಯನಿಗೆ, ಶರಣು ಶರಣು ಎನ್ನಿರೋ ನಮ್ಮ ಪಿಳ್ಳೆ ರಾಯನಿಗೆ, ನಮ್ಮನ್ನು ಕಾಪಾಡುವ ಡೊಳ್ಳು ಹೊಟ್ಟೆ ಗಣಪನಿಗೆ, ನಮ್ಮನ್ನು ಕಾಪಾಡುವ ಡೊಳ್ಳು ಹೊಟ್ಟೆ ಗಣಪನಿಗೆ. ಮಾಡಿದ ತಪ್ಪನೆಲ್ಲ ಹೊಟ್ಯಾಗ ಇಟ್ಟುಕೊಂಡ್ರೆ, ಮಾಡಿದ ತಪ್ಪನೆಲ್ಲ ಹೊಟ್ಯಾಗ ಇಟ್ಟುಕೊಂಡ್ರೆ, ಇಪ್ಪತ್ತೊಂದು ಏಡು ಗಾಯ ಇಚ್ಛೆಯಿಂದ ನೀಡುವೆವೋ, ಇಪ್ಪತ್ತೊಂದು ಏಡು ಗಾಯ ಇಚ್ಛೆಯಿಂದ ನೀಡುವೆವೋ. ಶರಣು ಶರಣು ಎನ್ನಿರೋ ನಮ್ಮ ಪಿಳ್ಳೆ ರಾಯನಿಗೆ, ಶರಣು ಶರಣು ಎನ್ನಿರೋ ನಮ್ಮ ಪಿಳ್ಳೆ ರಾಯನಿಗೆ, ನಮ್ಮನ್ನು ಕಾಪಾಡುವ ಡೊಳ್ಳು ಹೊಟ್ಟೆ ಗಣಪನಿಗೆ, ನಮ್ಮನ್ನು ಕಾಪಾಡುವ ಡೊಳ್ಳು ಹೊಟ್ಟೆ ಗಣಪನಿಗೆ, ನಮ್ಮನ್ನು ಕಾಪಾಡುವ ಡೊಳ್ಳು ಹೊಟ್ಟೆ ಗಣಪನಿಗೆ, ಡೊಳ್ಳು ಹೊಟ್ಟೆ ಗಣಪನಿಗೆ, ಡೊಳ್ಳು ಹೊಟ್ಟೆ ಗಣಪನಿಗೆ.